ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸಬಹುದು, ಕ್ಯಾನ್ಸರ್ ರೋಗ ವ್ಯಾಪಕವಾಗಿ ಬರುತ್ತಿದ್ದು ಬಹಳಷ್ಟು ಜನ ಈ ರೋಗದಿಂದ ಸಾಯುತ್ತಿದ್ದಾರೆ. ಈ ಕ್ಯಾನ್ಸರ್ ರೋಗವು ಬರಲು ಸಾಮಾನ್ಯವಾದಂತಹ ಕಾರಣಗಳು ಯಾವುದು ಅಂತ ತಿಳಿದುಕೊಳ್ಳೋಣ ಬನ್ನಿ. 1. ದಿನಪತ್ರಿಕೆಯಲ್ಲಿ ಊಟ ಮಾಡುವುದು ಮತ್ತು ಅಡಿಗೆ ಮನೆಯಲ್ಲಿ ಇದನ್ನು ಬಳಸುವುದು ಬಹಳ ಆಘಾತಕಾರಿಯಾಗಿರುತ್ತದೆ. ಏಕೆಂದರೆ ದಿನಪತ್ರಿಕೆಯಲ್ಲಿ ಬಳಸುವ ಶಾಹಿ ಕಾರ್ಸಿನೋಜೆನಿಕ್ ಆಗಿರುತ್ತದೆ, ಅಂದರೆ ಕ್ಯಾನ್ಸರ್ ರೋಗ ಬರುವ ಕಣಗಳು ಅದರಲ್ಲಿ ಇರುತ್ತವೆ. 2. ಮದುವೆ ಸಮಾರಂಭ, ಹೋಟೆಲ್ನಲ್ಲಿ ಆಹಾರದಲ್ಲಿ ಬಣ್ಣ ಬಳಸುತ್ತಿರುವುದು. 3. ಅಡುಗೆ ಮಾಡಲು ಮತ್ತು ಊಟ ಮಾಡಲು ಪ್ಲಾಸ್ಟಿಕ್ ಬಳಸುತ್ತಿರುವುದು ಕ್ಯಾನ್ಸರ್ ಬರಲು ಕಾರಣವಾಗಿರುತ್ತದೆ. 4. ಪ್ಲಾಸ್ಟಿಕ್ ಕಪ್ ಅಥವಾ ಪೇಪರ್ ಕಪ್ನಲ್ಲಿ ಬಿಸಿ ಪದಾರ್ಥಗಳಾದ ಚಹಾ, ಹಾಲು ಕುಡಿಯುವುದು ಕ್ಯಾನ್ಸರ್ ರೋಗ ಬರಲು ಕಾರಣವಾಗಿರುತ್ತದೆ. 5. ಕೃಷಿಯಲ್ಲಿ ವ್ಯಾಪಕವಾಗಿ ರಾಸಾಯನಿಕ ಪದಾರ್ಥಗಳಾದ ಕೀಟನಾಶಕಗಳು ಮತ್ತು ಹರ್ಬಿಸೈಡ್ ಬಳಸುವುದು ಕೂಡ ರೋಗಕ್ಕೆ ಕಾರಣವಾಗಿದೆ. 6. ಟೆಸ್ಟಿಂಗ್ ಪೌಡರ್ ಅಥವಾ ಟೆಸ್ಟಿಂಗ್ ಉಪ್ಪು ಅಡಿಗೆಯಲ್ಲಿ ಬಳಸುವುದು ಕೂಡ ಕ್ಯಾನ್ಸರ್ ರೋಗಕ್ಕೆ ಕಾರಣವಾಗಿರುತ್ತದೆ. 7. ಮಹಿಳೆಯರು ತಮ್ಮ ಸೌಂದರ್ಯವನ್ನು ಹೆಚ್ಚಿಸಲು ಮುಖದ ಮೇಲೆ ಲಿಪ್ಸ್ಟಿಕ್ ಕೆಮಿಕಲ್ ಬಳಸುವುದು ಕೂಡ ಅಪಾಯಕಾರಿ. 8. ಕಲಬೆರಕೆ ಆಹಾರ ಪದಾರ್ಥಗಳು, ಸ್ವೀಟ್ ರುಚಿ ಪದಾರ್ಥಗಳು ಮತ್ತು ಆಹಾರದಲ್ಲಿ ವ್ಯಾಪಕವಾಗಿ ಕೆಮಿಕಲ್ಗಳನ್ನು ಬಳಸುತ್ತಿರುವುದು ಕ್ಯಾನ್ಸರ್ ರೋಗಕ್ಕೆ ಕಾರಣವಾಗಿದೆ. ನಿರ್ವಹಣೆ ದಾರಿ. 1. ಮೇಲೆ ಹೇಳಿರುವ ಎಲ್ಲಾ ವಿಷಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು. 2. ಊಟದಲ್ಲಿ ಪ್ಲಾಸ್ಟಿಕ್ ಬಳಸುವುದನ್ನು ತಡೆಯುವುದು ಅಥವಾ ಬಿಡುವುದು. 3. ಪ್ರತಿನಿತ್ಯ ಯೋಗ ಮತ್ತು ವ್ಯಾಯಾಮ ಮಾಡುವುದು. 4. ಸಾಧ್ಯವಾದಷ್ಟು ಮನೆಯಲ್ಲಿಯೇ ಊಟ ಮಾಡುವುದು. 5. ಮದುವೆ ಮತ್ತು ಇತರ ಸಮಾರಂಭಗಳಲ್ಲಿ ಯಾವುದೇ ತರ ಕೆಮಿಕಲ್ ಟೆಸ್ಟಿಂಗ್ ಪೌಡರ್ ಬಳಸದೆ ಒಳ್ಳೆಯ ಆಹಾರ ಮಾಡುವುದು. 6. ನಮ್ಮ ದಿನನಿತ್ಯ ಕಾರ್ಯಗಳಲ್ಲಿ ರಾಸಾಯನಿಕ ಪದಾರ್ಥಗಳನ್ನು ಬಳಸದೇ ಇರುವುದು. 7. ಪ್ರಕೃತಿಯ ಜೊತೆಯ ಒಡನಾಟ ಇಟ್ಟುಕೊಂಡು ಹೊಲ, ಗದ್ದೆ, ಅರಣ್ಯ ಉದ್ಯಾನವನದಲ್ಲಿ ಸಮಯ ಕಳೆಯುವುದು. 8. ಅತಿಯಾದ ದುಡ್ಡು ಗಳಿಸುವ ದಾಹ ಕಡಿಮೆ ಮಾಡುವುದು. ಇದ್ದಿದರಷ್ಟರಲ್ಲಿ ಸುಖ ಪಡೆಯುವುದು. ನಿಮಗೆ ಸರಿ ಅನ್ನಿಸಿದರೆ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಮತ್ತು ಮತ್ತೊಬ್ಬರಿಗೆ ಈ ಸುದ್ದಿಯನ್ನು ಹಂಚಿಕೊಳ್ಳಿ.